ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ ಪರ್ಯಾಪ್ತಂ ತ್ವಿದಮೇತೇಷಾಂ ಬಲಂ ಭೀಮಾಭಿರಕ್ಷಿತಂ. ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ. ಭೀಷ್ಮಾಚಾರ್ಯರಿಂದ ರಕ್ಷಿಸಲ್ಪಟ್ಟಿರುವಂತಹ ಈ ನಮ್ಮ ಬಲ, ಈ ನಮ್ಮ ಸೈನ್ಯ, ಅದರ ಬಲಕ್ಕೆ ಮಿತಿ ಅನ್ನೋದೇ ಇಲ್ಲ. ಅಪರಿಮಿತವಾದಂತಹ ಶಕ್ತಿ ನಮ್ಮ ಸೈನ್ಯದಲ್ಲಿದೆ. ಪರ್ಯಾಪ್ತಂ ಚ ತ್ವಿದಮೇತೇಷಾಂ ಬಲಂ ಭೀಮಾಭಿರಕ್ಷಿತಂ. ನಮ್ಮ ಕಡೆ ಭೀಷ್ಮ ಇದ್ದಾರೆ, ಅವರ ಕಡೆ ಭೀಮ ಇದ್ದಾನೆ. ಭೀಮನಿಗಿಂತ ಭೀಷ್ಮ ಶ್ರೇಷ್ಠ. ಯಾಕೆಂದರೆ ಭೀಮ ಎಷ್ಟಿದ್ರೂ ಭೀಷ್ಮ ದ್ರೋಣಾದಿಗಳ ಶಿಷ್ಯ. ಆದ್ದರಿಂದ ನಮ್ಮ ಬಲಕ್ಕೆ ಯಾವ ಕುಂದು ಕೊರತೆಯೂ ಇಲ್ಲ. ಆದ್ದರಿಂದ ಗುರುಗಳೇ, ಜಯ ನಮ್ಮದೇ ಆಗಬೇಕು. ಇದನ್ನು ನಾನು ನಿಮಗೆ ಗಟ್ಟಿ ಮಾಡ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೂ ನೀವು ನಿಮ್ಮ ಪಾಂಡವರ ಮೇಲಿನ ಅಭಿಮಾನದಿಂದ ನಮಗೆ ಸೋಲನ್ನು ತಂದು ಕೊಡಬೇಡಿ ಅಂತ ದುರ್ಯೋಧನ ಸಂಜ್ಞೆ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಇಲ್ಲಿ ಗುರುಗಳಿಗೆ ಸೂಕ್ಷ್ಮವಾಗಿ ಅವನು ನೀವು ಯಾವುದೇ ಕಾರಣಕ್ಕೂ ಸೋಲಬಾರದು ಅಂತ ಅವರ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದಾನೆ.